Hi friends, welcome to my YouTube channel. ನಾನು ಇವತ್ತು ಸಂಜೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ವೆದರ್ ಒಂಥರ ಡಿಫ್ರೆಂಟ್ ಆಗಿದೆ. ಸರಿ, ಹಾಲು ಕಾಯಿಸೋಣ ಅಂತ ಹಾಲು ಕಾಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಲು ಕಾಯೋಕೆ ಇಟ್ಟು ಗ್ಯಾಸ್ ಹಚ್ಚಿ ಹಾಲು ಕಾಯೋಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ಮಳೆ ಬರ್ತಿತ್ತು ಸಂಜೆ. ಹಾಲು ಕಾಯೋಕೆ ಇಟ್ಮೇಲೆ ಆ ವೆದರ್ನ ನಿಮ್ಗೆ ತೋರಿಸೋಣ ಅಂತ ನೋಡ್ತಿದ್ದೆ ವೆದರ್ ಹೇಗಿದೆ ಅಂತ. ನೆಕ್ಸ್ಟ್ ಇವತ್ತು ಮಳೆ ಬರೋದ್ರಿಂದ ನಾವು ಸ್ವಲ್ಪ ರಸಮ್ ಟೈಪಲ್ಲಿ ಮಾಡೋಣ, ಮಸಾಲೆ ಥರ ಅಂತ ಹೇಳಿ, ಅಂದರೆ ಮಳೆ ಬಂದರೆ ಕೆಮ್ಮು ನೆಗಡಿಗೂ ಒಳ್ಳೆಯದಿತ್ತು ಅಂತೇಳಿ ಮಸಾಲೆ ಐಟಮ್ಸ್ಗೆ ಏನೇನು ಬೇಕು ಅನ್ನೋ ಒಂದು ಇಂಚು ಶುಂಠಿ, ಟೊಮೊಟೊ, ಒಂದು ಗೆಡ್ಡೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಬೇಕಾಗಿರುತ್ತೆ ಫ್ರೆಂಡ್ಸ್. ಹಾಲು ಕುದ್ದಿದೆ, ಹಾಲನ್ನು ತೆಗೆದಿಟ್ಬಿಡ್ತೀನಿ. ನೆಕ್ಸ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದು ಎಣ್ಣೆ ಕಾಯಲಿ ಅಂತ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ. ಅದಾದಮೇಲೆ ಅದು ಸ್ವಲ್ಪ ಬಾಡಲಿ ಅಂತ ಬಿಟ್ಟು ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಬಾಡಿಸೋಣ ಅಂತ ಬಾಡಿಸ್ಕೊತಿದ್ದೀನಿ. ಅದಾದಮೇಲೆ ಒಂದು ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಫ್ರೈ ಮಾಡೋಣ ಅಂತ, ಚೆನ್ನಾಗಿ ಫ್ರೈ ಮಾಡೋಣ ಅಂತ ಫ್ರೈ ಹಾಕಿದ್ದೀನಿ ಫ್ರೆಂಡ್ಸ್. ಫ್ರೈ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಈರುಳ್ಳಿ ಸ್ವಲ್ಪ ಎಲ್ಲ ಕಂದು ಕಂದು ಬಣ್ಣ ಟೈಪ್ ಬರಲಿ ಅಂತ ಹೇಳಿ ನೆಕ್ಸ್ಟ್ ಅದಾದಮೇಲೆ ಫ್ರೆಂಡ್ಸ್ ಸ್ವಲ್ಪ ಟೊಮೊಟೊ ಹಾಕಿ ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ. ಒಂದು ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ ಫ್ರೆಂಡ್ಸ್. ಅದು ಫ್ರೈ ಆಗಬೇಕು, ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಫ್ರೈ ಆಗಲಿ ಅಂತೇಳಿ ನೆಕ್ಸ್ಟು ನಾನು ಸ್ವಲ್ಪ ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡಬೇಕಿತ್ತು, ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಕಾಯಿ ತುರಿ ಆದಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಅದನ್ನು ಬಾಡಿಸ್ಕೊಂಡು ಅದು ತಣ್ಣಗಾಗಲಿ ಅಂತ ಬಿಟ್ಟು ನೆಕ್ಸ್ಟು ಅದು ಸ್ವಲ್ಪ ಜಾರ್ ತೊಗೊಂಡು ಜಾರ್ಗೆ ಹಾಕೊಳ್ಳೋಣ. ಆರಿದ್ಮೇಲೆ ಮಸಾಲೆ ಎಲ್ಲ ಜಾರ್ಗೆ ಹಾಕಿ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಜಾರ್ಗೆ ಹಾಕಿದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಬೇಕಿತ್ತು. ಮತ್ತು ಅದಕ್ಕೆ ಸ್ವಲ್ಪ ಅಂದರೆ ಮನೇಲಿ ಮಾಡಿರುವಂತಹ ಹುಡಿ ಆಗಿರ್ಬೋದು ಅಥವಾ ನೀವು ಅಂಗಡೀಲಿ ತಂದಿರೋದು ಹುಡಿ ಆದರೂ ಸರಿಯೇ ಹಾಕ್ಕೊಬೋದು ಫ್ರೆಂಡ್ಸ್. ಒಂದು ಸ್ವಲ್ಪ ಇಲ್ಲಿ ಮನೇಲಿ ಮಾಡಿರೋ ಹುಡಿನೇ ಬಳಸ್ತೀವಿ ನಾವು, ಹಾಗಾಗಿ ಮನೇಲಿ ಮಾಡಿರೋ ಹುಡಿ ಬಳಸ್ತಾಯಿದ್ದೀವಿ ಫ್ರೆಂಡ್ಸ್. ಇದಾದಮೇಲೆ ಇದಕ್ಕೆ ಸ್ವಲ್ಪ ಮೆಣಸು ಹಾಕಿ ನೀರು ಹಾಕಿ ರುಬ್ಕೊಂಬರೋಣ ಫ್ರೆಂಡ್ಸ್. ಈಗ ಮೆಣಸು ಹಾಕೋತಿದ್ದೀನಿ. ಈಗ ಮೆಣಸು ಹಾಕಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಹಾಗೆ ನೋಡ್ಕೊಳ್ಳಿ.
ಇದು ರುಬ್ಬಾದ್ಮೇಲೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಇದಕ್ಕೆ ಅದೇ ಬಾಣಲಿಲಿ ಬಾಡಿಸ್ಕೊಂಡಂಥ ಬಾಣಲಿಲೇ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆನ ಕಾಯಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಬೇಕು ಫ್ರೆಂಡ್ಸ್. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಮತ್ತು ಒಂದು ಗೆಡ್ಡೆ ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿ ಹಾಕ್ತಿದ್ದೀನಿ. ಅದನ್ನು ಈರುಳ್ಳಿ ಹಾಕಿ ಬಾಡಿಸಿ ಈರುಳ್ಳಿ ಹಾಕಿ ಬಾಡಿಸಿದ್ದೀವಿ ಫ್ರೆಂಡ್ಸ್. ಬಾಡಿಸಾದ್ಮೇಲೆ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಬೇಕು ಫ್ರೆಂಡ್ಸ್, ಅಂದರೆ ಫ್ರೈ ಮಾಡ್ಕೊಬೇಕು ಅಂತ. ಈರುಳ್ಳಿ ಬೇಯಬೇಕು ಚೆನ್ನಾಗಿ ಫ್ರೆಂಡ್ಸ್. ಅದರಲ್ಲಿ ಈರುಳ್ಳಿ ಬೇಯಲಿ ಅಂತ ಬಿಟ್ಟಿದ್ದೀನಿ. ಈರುಳ್ಳಿ ಎಲ್ಲ ಬೆಂದಾಗಿದೆ ಫ್ರೆಂಡ್ಸ್. ಈಗ ನಾವು ರುಬ್ಬಿರುವಂಥ ಮಸಾಲೆನ ತೆಗೆದು ಅದಕ್ಕೆ ಇದು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಅದು ಹಸಿ ವಾಸನೆ ಹೋಗೋ ತನಕ ಅದನ್ನು ಚೆನ್ನಾಗಿ ಬಾಡಿಸ್ಕೊಬೇಕು ಫ್ರೆಂಡ್ಸ್. ಅಂದರೆ ಅದು ಹಸಿ ವಾಸನೆ ಇರುತ್ತಲ್ವಾ, ಅದು ಸ್ವಲ್ಪ ಹಸಿ ವಾಸನೆ ಹೋಗಿ ಅದೇ ಸೈಡಲ್ಲಿ ಸ್ವಲ್ಪ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಬಾಡಿಸ್ಕೋತಿದ್ದೀವಿ, ಅಲ್ಲಿವರೆಗೂ ಬಾಡಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಹಾಗೆ ಬಾಡಿಸ್ತಾ ಬಾಡಿಸ್ತಾ ಅದು ಲೈಟಾಗಿ ಸ್ವಲ್ಪ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದು ಎಣ್ಣೆ ಬಿಟ್ಟಾದಮೇಲೆ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಿಮ್ಗೆ ಯಾವ ಕನ್ಸಿಸ್ಟೆಂಟಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ನಾವು ಇರೋರು 3 ಜನಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಹಾಗಾಗಿ ನಮಗಿಷ್ಟು ಅಂದರೆ ಮಸಾಲೆ ಹಾಕಿ ಮತ್ತು ಕಾಯಿ ತುರಿ ಹಾಕಿ ಮಾಡಿರ್ತೀವಲ್ಲ, ಸ್ವಲ್ಪ ಗಟ್ಟಿ ಬರುತ್ತೆ. ತೆಳ್ಳೆ ಆದರೂ ಏನಿಲ್ಲ, ಗಟ್ಟಿ ಬರುತ್ತೆ ಫ್ರೆಂಡ್ಸ್. ನಮಗೆ 3 ತೋರಿಸ್ತೀನಿ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಆಗುತ್ತೆ ನಾವು 3 ಜನಕ್ಕೆ ಅಂತ. ಸೊ ಇದನ್ನು ಚೆನ್ನಾಗಿ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಬೇಯಕ್ಕೆ ಬಿಡಬೇಕು ಫ್ರೆಂಡ್ಸ್. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ ಇರಲಿ ಅಂತ. ಬೆಂದಮೇಲೆ ಗಟ್ಟಿ ಬರುತ್ತೆ, ತೋರಿಸ್ತೀನಿ ನಿಮ್ಗೆ ಹಾಗೆ ಹೇಗಿರುತ್ತಂತ.
ಇದು back part, front part friends. ಇದು ಫ್ರಂಟ್ ಪಾರ್ಟ್. ಸೊ ನಾನು ಸಂಜೆ ಸ್ಟಿಚಿಂಗ್ ಮಾಡಿರೋ ಬ್ಲೌಸ್ನ ತೋರಿಸ್ತೀನಿ ಫ್ರೆಂಡ್ಸ್.
ಅದಾದಮೇಲೆ ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಕೊಟ್ಟಿದ್ರು ಫ್ರೆಂಡ್ಸ್.
ತೋಳು ಎಕ್ಸಾಕ್ಟ್ ಆಗಿದೆ.
ಈ ಅಳತೆ ಬ್ಲೌಸ್ದು ಇದು ಆಲ್ರೆಡಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ.
ಇದು ಕೂಡ ಅವ್ರದ್ದೇ ಬ್ಲೌಸ್. ಇದು ಕೂಡ ಅವ್ರದ್ದೇ ಬ್ಲೌಸು.
ಮತ್ತು ಈಗ ಕಟ್ ಮಾಡಿ ಇಟ್ಟಿದ್ದೀನಿ ಇನ್ನೊಂದು ಬ್ಲೌಸ್, ಅವ್ರದ್ದೇ ಬ್ಲೌಸು ಇನ್ನೊಂದು ಸ್ಟಿಚ್ ಮಾಡೋಕ್ಕೆ ಅಂತ ಕೊಟ್ಟಿದ್ದರು, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್.
ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ.
ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಅದು ಕಟ್ ಮಾಡಿರೋದು ಯಾವ್ಯಾವ ಪಾರ್ಟು ಅಂತ. ಸೊ ಒಂದು ಸ್ಲೀವ್ ಪಾರ್ಟು, ಒಂದು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಕಟ್ ಮಾಡಿ ಎಲ್ಲ ತೆಗೆದು ಇಟ್ಟಿದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಕಾಲೇಜಿಂದ ಒಂದು ಸ್ವಲ್ಪ ಸ್ಟಿಚ್ ಮಾಡಿದ್ದೆ.
ಕಾಲೇಜಿಂದ ಬಂದು ಸ್ಟಿಚ್ ಮಾಡಿರೋ ಬ್ಲೌಸು ಇದೆ ಫ್ರೆಂಡ್ಸ್. ಅಂದರೆ ರೌಂಡ್ ಟಿಪ್ಪೆ ಹೇಳಿದರು, ಪರ್ಫೆಕ್ಟಾಗಿ ಬಂದಿದೆ. ನಾವು ಅವ್ರು ನಾಳೆ ಬಂದು ಕಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ನಾನು ಅಷ್ಟರಲ್ಲಿ ಬಂದು ನಾಳೆ ಕಾಲೇಜಿಂದ ಮುಗಿಸ್ಕೊಬಂದು ಅವ್ರಿಗೆ ಸಂಜೆ ಅಷ್ಟರಲ್ಲಿ ಇನ್ನೊಂದು ಬ್ಲೌಸ್ನ ಕ್ಲಿಯರ್ ಮಾಡಿಕೊಡ್ಬೇಕು ಫ್ರೆಂಡ್ಸ್ ನನಗೆ. ಅದಾದಮೇಲೆ ಸ್ವಲ್ಪ ಈರುಳ್ಳಿ ಬಿಡಿಸೋಣ ಅಂತ. ಅಂದರೆ ನಾವು ಕಬ್ಬು ಸ್ಟಾರ್ಟಿಂಗ್ ಕಬ್ಬು ನೆಡ್ಬೇಕಾದ್ರೆ ಒಂದು 9 ದಿನ 10 ದಿನ ಆದಮೇಲೆ ಈರುಳ್ಳಿ ನೆಡ್ತೀವಿ ಫ್ರೆಂಡ್ಸ್. ಅಲ್ಲಿ ಈರುಳ್ಳಿ ನೆಡ್ಬೇಕಾದ್ರೆ ಅದು ಈರುಳ್ಳಿ ಎಲ್ಲ ಬಂದ ಮೇಲೆ ಅದನ್ನು ಕಿತ್ಕೊಬಂದು ನಾಡಿ ಈರುಳ್ಳಿ ಅಂದರೆ ಅದು ತುಂಬ ಮಕ್ಳಿಗಾಗ್ಬೋದು ಅಥವಾ ನಾವು ದೊಡ್ಡವ್ರಿಗಾಗ್ಬೋದು, ಮತ್ತು ಅದು ತುಂಬ ಎಲ್ತ್ಗೆ ಒಳ್ಳೆಯದು ಅಂತ ಈರುಳ್ಳಿನ ನಾವು ನೆಟ್ಕೊತೀವಿ ಫ್ರೆಂಡ್ಸ್. ಹಾಗೆ ಅದನ್ನು ಕಿತ್ಕೊಂಬಂದು ಸ್ವಲ್ಪ ಬಿಡಿಸ್ಬೇಕಿತ್ತು, ಅಂದರೆ ನಾವು ಮಾರ್ಕೆಟ್ಗೆ ಹಾಕ್ತೀವಿ, ಹಾಗಾಗಿ ಅದನ್ನು ಕ್ಲೀನ್ ಮಾಡಿಕೊಡ್ಬೇಕಿತ್ತು. ಸ್ವಲ್ಪ ಕ್ಲೀನ್ ಮಾಡಿ ಅದಾದಮೇಲೆ ನಾನು ಹೇಳಿದ್ನಲ್ಲ ಸ್ವಲ್ಪ ಸಾಂಬಾರು ಕುದಿಯೋಕೆ ಇಟ್ಟಿದ್ನಲ್ಲ, ಆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಈ ಸಾಂಬಾರು ಈ ಕನ್ಸಿಸ್ಟೆಂಟಿಗೆ ಬಂದಿದೆ. ಈಗ ನಾನು ಸೈಡಲ್ಲಿ ಮುದ್ದೆಗೆ ಇಟ್ಟಿದ್ದೆ. ಅಂದರೆ ನಮ್ಮ ಮನೇಲಿ ಯಾವಾಗಲೂ ರೆಗ್ಯುಲರಾಗಿ 2 ಟೈಮ್ಸ್ mudde ಇರಲೇಬೇಕು ಮನೇಲಿ, ಯಾಕೆಂದರೆ ಮಂಡ್ಯ ಸೈಡ್ 2 ಟೈಮ್ಸ್ mudde ತಿಂದೇ ತಿಂತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಮುದ್ದೆನ ಇಟ್ಟಿದ್ದೀನಿ. mudde ಸಾಂಬಾರು ಈ ಕನ್ಸಿಸ್ಟೆನ್ಸಿ ಸಾಕು ನಾವು 3 ಜನಕ್ಕೆ ಫ್ರೆಂಡ್ಸ್. mudde ಆದಮೇಲೆ ತೋರಿಸ್ತೀನಿ. ನಾನು ಆಲ್ರೆಡಿ mudde ಆಗಿದೆ ಫ್ರೆಂಡ್ಸ್. ಈಗ ಹಾಟ್ ಬಾಕ್ಸ್ಗೆ ಇಟ್ಟಿದ್ದೆ, ಯಾಕೆಂದರೆ ನಮ್ಮಪ್ಪ ಬರೋದು ಲೇಟು ಅಂದ್ಬಿಟ್ಟು ನಾವು ಹಾಟ್ ಬಾಕ್ಸ್ಗೆ ಇಟ್ಟಿದ್ದೀವಿ ಫ್ರೆಂಡ್ಸ್. ನೆಕ್ಸ್ಟ್ ಹಾಗೆ mudde ಜೊತೆ ಕಾಂಬಿನೇಷನ್ ಹೇಗಿರುತ್ತೆ ಅಂತ ಈಗ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. mudde ಜೊತೆ ಕಾಂಬಿನೇಷನ್ದು ಸಖತ್ತಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.